ಸರ್, ಮೊದಲಿಗೆ ನಿಮ್ಮಿಂದ ಪ್ರಾರಂಭ ಮಾಡ್ತೀನಿ. ಈಗ ಇಷ್ಟೆಲ್ಲ ಅವಘಡಗಳಾಗ್ತಾ ಇದೆ, ವ್ಯವಸ್ಥೆ ಸರಿ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಯಾಕೆಂತ ಅಂದ್ರೆ ayyappa swamy ಅಂತಂದ್ರೆ ಎಲ್ಲರೂ ಕೂಡ ನಂಬಿಕೆಯಿಂದ ಹೋಗ್ತಾರೆ, ವ್ರತಾಚರಣೆಯನ್ನ ಮಾಡ್ತಾರೆ ಇಷ್ಟು ದಿನಗಳ ಕಾಲ. ನಿಮ್ಗೆ ಗೊತ್ತಿರುತ್ತೆ ಎಷ್ಟು ದಿನಗಳು ಏನು ಎತ್ತ ಡೀಟೇಲ್ಸ್ ಎಲ್ಲ ನೋಡ್ತಾ ಹೋದ್ರೆ, ಅಷ್ಟು ದಿನಗಳ ಕಾಲ ವ್ರತಾಚರಣೆಯನ್ನ ಮಾಡಿ ದೇವರ ದರ್ಶನಕ್ಕೆ ಅಂತ ಹೋಗುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ತೊಂದರೆ ಆಗ್ಬಿಟ್ರೆ ಹೆಂಗೆ ಮತ್ತೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಸರ್?
ಇವಾಗ ಜನ ಮಾಬಾಗಿ ಹೋಗ್ತಾ ಇದ್ದಾರೆ.
ಹ್ಮ್
ಎಷ್ಟೋ ಜನ ವ್ರತ ಫಾಲೋ ಮಾಡ್ತಾ ಇದ್ದಾರೆ, ಕಮ್ಮಿ ಮಾಡ್ತಾ ಇದ್ದಾರೆ.
ಹ್ಮ್
ಇವತ್ತೇ ಮಾಲೆ ಹಾಕ್ತಾರೆ, ಬೆಳಗ್ಗೆ ಹಾಕ್ತಾರೆ, ಹೋಗ್ತಾರೆ. ಅವರೊಂದು ಪ್ರಾಪರ್ ಪ್ಲ್ಯಾನಿಂಗ್ ಯಾರೂ ಮಾಡಿಲ್ಲ. ಇನ್ನು ನೆಕ್ಸ್ಟ್ ಏನಂದರೆ, ಈ ಮಾಬ್ ಬರೋಕ್ಕೆ ಕಾರಣ ಎಲ್ಲರೂ ವರ್ಚುವಲ್ ಟಿಕೆಟ್ ತಗೊಂಡಿಲ್ಲ, spot booking.
ಹ್ಮ್
Spot booking daily twenty thousand ಅಂತ ಗೌರ್ಮೆಂಟು ದೇವಸ್ಥಾನ ಡಿಪಾರ್ಟ್ಮೆಂಟ್ ಅವರು ಕೇರಳದವರು ಹೇಳಿದ್ದಾರೆ. ಬಟ್ ಟ್ವೆಂಟಿ ತೌಸಂಡ್ಗಿಂತ ಸಿಕ್ಸ್ಟಿ ತೌಸಂಡ್ ಫಿಫ್ಟಿ ತೌಸಂಡ್ ಜನ ಬರ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಅವ್ರನ್ನ ಅಕಾಮಡೇಟ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸೆವೆಂಟಿ ತೌಸಂಡ್ ಜನನ ಇವರು ಬಿಡ್ತೀನಿ ಅಂತ ಹೇಳಿರೋದು. ಸೆವೆಂಟಿ ಜನನ ಆನ್ಲೈನ್ ಬುಕ್ಕಿಂಗ್ನಲ್ಲಿ, ಟ್ವೆಂಟಿ ತೌಸಂಡ್ ಸ್ಪಾಟ್ ಬುಕ್ಕಿಂಗಲ್ಲಿ.
ಹ್ಮ್
ಬಟ್ ಇವರೇ ಐವತ್ತು ನಲ್ವತ್ತೈವತ್ತು ಆಗ್ತಾಯಿದ್ದಾರೆ. ಅಷ್ಟು ಜನನ ಕಂಟ್ರೋಲ್ ಮಾಡೋಕ್ಕೆ ಅಲ್ಲಿ ಪೊಲೀಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜನನ ಪೊಲೀಸಲ್ಲಿ ಇಡಬೇಕು ಅಂದರೆ ಗ ಡಿಪಾರ್ಟ್ಮೆಂಟ್ಗೆ ಅಲ್ಲಿ ಅವ್ರಿಗೆ ಮಲ್ಗೋಕ್ಕೆ ಜಾಗ ಇಲ್ಲ, ಪೊಲೀಸ್ನವ್ರಿಗೆ ಊಟದ ವ್ಯವಸ್ಥೆಗಳಿಲ್ಲ.
ಹ್ಮ್
So last time last year ಜನ ಸ್ಟ್ರೀಮ್ ಲೈನಾಗಿ ಕರೆಕ್ಟಾಗಿ ಬಂದಿದ್ದರು. ಆವಾಗ ಸಿಸ್ಟಮ್ ಈ ಥರ ಸ್ಟ್ಯಾಂಪೇಡ್ ಈ ಥರ ಪ್ರಾಬ್ಲಮ್ಮೇ ಆಗಿಲ್ಲ. ಲಾಸ್ಟ್ ಟೈಮ್ ನಾವೆಲ್ಲ ಹೋಗಿದ್ದೀವಿ, ಎಂಟತ್ತು ಟ್ರಿಪ್ ಹೋಗಿದ್ದಾಗಲೂ ನಮಗೆ ಏನು ಪ್ರಾಬ್ಲಮ್ ಇಲ್ಲ. ಈ ಟೈಮು ಪಂಪದಲ್ಲೇ ಬ್ಲಾಕ್ ಮಾಡ್ತಾಯಿದ್ದಾರೆ, ಅದು ಅನ್ನೆಸೆಸರಿ ಬ್ಲಾಕ್ ಮಾಡ್ತಾಯಿದ್ದಾರೆ ಪಿಲಿಗ್ರಿಮ್ಸ್ನ ಪೊಲೀಸ್ನವರು.
ಹ್ಮ್
sannidhanam ದಲ್ಲಿ ಜನ ಇಲ್ಲ, ಆಮೇಲೆ ಬಸ್ ಫೆಸಿಲಿಟಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೆಲಕಲ್ಲಿನಲ್ಲಂತೂ ಜನ ಅಂತೂ ಪರದಾಡ್ತಾ ಇದ್ದಾರೆ. ರಾತ್ರಿ ಮಿಡ್ ನೈಟಲ್ಲಿ ಬರೋದೆಲ್ಲ ಜಾಸ್ತಿ, ಒಂಬತ್ತು ಹತ್ತು ಗಂಟೆಗೆ ರಾತ್ರಿ ಬಸ್ ಹಿಡಿದು ಬಿಡಲ್ಲ. ಅಲ್ಲಿ ಬಸ್ಸುಗಳಿಲ್ಲ.
ಹ್ಮ್
ಒಂದು ಬಸ್ ಬರುತ್ತೆ, ಇನ್ನೂರೈವತ್ತು ಜನ ಇರ್ತಾರೆ, ಎಲ್ಲ ಈ ತಲೆ ಮೇಲೆ ಇರುಮುಡಿ ಇರುತ್ತೆ, ಅವರ ಲಗೇಜ್ ಇರುತ್ತೆ. ಸೊ ಇದು ಹೊಡೆದಾಟ, ಒಬ್ರು ಕನ್ನಡಕ ಬಿದ್ದೋಗುತ್ತೆ, ಅವ್ರ ಮೇಲೆ ಬೀಳ್ತಾರೆ. ಇದನ್ನೆಲ್ಲ ವ್ಯವಸ್ಥೆ ಬಸ್ಸುಗಳನ್ನ ಲೈನಾಗಿ ನಿಲ್ಲಿಸೋದಿಲ್ಲ. ಬೇರೆ ನಮ್ಮ ಸ ಜಾತ್ರೆಗಳಲ್ಲಿ ಗಾಡಿಗಳನ್ನ ಲೈನಾಗಿ ನಿಲ್ಲಿಸಿರ್ತಾರೆ. ಇಲ್ಲಿ ಹಂಗಲ್ಲ, ಇನ್ನೂರೈವತ್ತು ಜನ ಇದ್ರೆ ಒಂದು ಬಸ್ ಬರುತ್ತೆ, ಆ ಬಸ್ಸು ಫುಲ್ಲಾಗಿ ಹೋದ ನಂತರನೇ ನೆಕ್ಸ್ಟ್ ಬಸ್ಗೆ ಡೋರ್ ತೆಗೆಯೋದವರು.
ಹ್ಮ್
ಅಷ್ಟುವರೆಗೂ ಈ ಜನ ವಯಸ್ಸಾದವರೆಲ್ಲ ಒಂದು ಏನು ಮಾಡ್ತಾರೆ, ಎಲ್ಲರೂ ಮಿಡಲ್ ಏಜ್ಡ್ ಜಾಸ್ತಿ ಬರ್ತಾಯಿದ್ದಾರೆ, ಅವ್ರ ಮುಂದೆ ಯಂಗ್ಸ್ಟರ್ಸು.
ಹ್ಮ್
ಆ ಒಂದು ಹೊಡೆದಾಟದಲ್ಲಿ ಈಗ ಆಗ್ತಾಯಿದೆ.
ಹ್ಮ್
ಆಮೇಲೆ ಸಿಸ್ಟಮಲ್ಲಿ ಪ್ರಸಾದಗಳು ಅದರದ್ದು ಅವ್ಯವಸ್ಥೆ ಆಗ್ತಾಯಿದೆ sannidhanam ದಲ್ಲಿ.
ಅಲ್ಲಿ ಹ್ಮ್
ಆಮೇಲೆ ಇನ್ನೊಂದೇನೆಂದರೆ, ಎಷ್ಟೋ ಜನ ಈ ಗೌರ್ಮೆಂಟು sannidhanam ದಲ್ಲಿ ಸುಮ್ಮನೆ ಹೋಗಿ ಜನ ಅಲ್ಲೇ ಈ ಸಿವಿಲ್ಸ್ ದರ್ಶನಕ್ಕೆ ಬರೋರ್ದೇ ಜಾಸ್ತಿ ಆಗೋಗಿದೆ.
ಹ್ಮ್ ಹ್ಮ್
ಅವ್ರೇನಾಗ್ತಾಯಿದೆ, ಇರುಮುಡಿ ಅವ್ರ ಜೊತೆ ಕೊಲೈಡ್ ಆಗ್ತಾಯಿದ್ದಾರೆ. ಆ್ಯಕ್ಚುಲಿ ಇರುಮುಡಿ ಅವ್ರಿಗೆ ಫಸ್ಟು ನಾವು ಪ್ರಿಫರೆನ್ಸ್ ಕೊಡಬೇಕು.
ಹ್ಮ್
ಇರುಮುಡಿ ಹದಿನೆಂಟನೇ ಪಡಿ ಹಾಕಿದ್ರೆ ಅವರು ದರ್ಶನ ಅಭಿಷೇಕ ಮಾಡಿ ಅವರು ಹೋಗ್ತಾರೆ. ಬಟ್ ಈ ಸಿವಿಲ್ ಅವರು ಜಾಸ್ತಿ ಆಗಿರೋದ್ರಿಂದ ಎರಡನೇ ದರ್ಶನ ರಾತ್ರಿ ಎಲ್ಲ ಹಾಲ್ಟ್ ಆಗ್ತಾರೆ. ರಾತ್ರಿ ಅಲ್ಲಿ ಹಾಲ್ಟ್ ಆಗೋ ಅವಶ್ಯಕತೆ ಇಲ್ಲ. ಸಾಯಂಕಾಲ ದರ್ಶನ ಆಯಿತು ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಏನೋ ನಾವು ಗಂಜಿ ಕೊಡ್ತಾರೆ ರಾತ್ರಿ, ಅದು ಗಂಜಿ ಕೊಟ್ಟ ತಕ್ಷಣ ಇಳಿಬೇಕು.
ಹ್ಮ್
ಇವ್ರು ಏನು ಮಾಡ್ತಾರೆ, ಅಲ್ಲೇ ಹಾಲ್ಟ್.
ಹ್ಮ್
ಸೊ ಜಾಗ ಬಿಡೋಕ್ಕಾಗಲ್ಲ. ಇಲ್ಲೊಂದು ಐನೂರು ಜನ ಮಲಗಿರ್ತಾರೆ, ಈ ಐನೂರು ಜನ ರಾತ್ರಿನಾಗ ಜಾಗ ಖಾಲಿ ಮಾಡಿದ್ರೆ ಬೇರೆ ಜನಕ್ಕೆ ಜಾಗ ಆಗುತ್ತೆ.
ಹ್ಮ್
ಇದು ಈ ಇದೆಲ್ಲ ಅಕ್ಯುಮುಲೇಟ್ ಆಗಿ ಅಲ್ಲಿ ಕೂತಿದೆ.
ಓಕೆ.